ನಾನು ಒಂದು ಪೋಸ್ಟ್ ಮಾಡಿದ್ದೆ, ಈ ಥರ ನನಗೆ ಥ್ರೆಟನ್ ಮಾಡಿದ್ದಾರೆ ಅಂದ್ಬಿಟ್ಟು ನಿನ್ನ ನೋಡ್ಕೋತೀನಿ ಅಂದವರು ನಮ್ಮ conservator forest Prabhakaran, field director Bandipur tiger reserve, ಅವರು ಈಗ ಹೇಳಿಕೆ ಕೊಟ್ಟಿರೋದು ನಾನು ಆ ಥರ ಹೇಳಲೇ ಇಲ್ಲ ಅಂದ್ಬಿಟ್ಟು. ನಾನು ಸರ್ಕಾರಕ್ಕೆ ಕೇಳ್ತೀನಿ, ನಾನು ನಾರ್ಕೋ ಅನಾಲಿಸ್ಟ್ ಟೆಸ್ಟಿಗೆ ಬರ್ತೀನಿ, ಆ CFನು ಕರೆಸಿ ನಾರ್ಕೋ ಅನಾಲಿಸ್ಟ್ ಟೆಸ್ಟ್ ಇಬ್ಬರಿಗೂ ಆಗಲಿ. ನಾನೇನಾದ್ರು ಸುಳ್ಳು ಹೇಳಿದರೆ ಫಸ್ಟ್ ಅವ್ರ ಕಾಲು ಬಿಟ್ಟು ಕ್ಷಮೆ ಕೇಳ್ತೀನಿ. ಅವ್ರು ಏನಾದರೂ ಆ ಥರ ಹೇಳಿದ್ದು ನಿಜ ಆದರೆ ಅವರು ಫಸ್ಟು ರಿಸೈನ್ ಮಾಡಿ ಹೋಗಬೇಕು. ಸೊ ಇದು ನಾನು ಸರ್ಕಾರದ ಮುಂದೆ ಹೇಳ್ತಾ ಇದ್ದೀನಿ. ಈಗ ಆಗಿರೋದೆಲ್ಲ ಎಷ್ಟೋ ಎಲ್ರಿಗೂ ಜನ ಗೊತ್ತು. ಇವ್ರುಗಳು ಕಾಟೇಜ್ನ ಬಿಲ್ಡ್ ಮಾಡ್ಕೊಂಬಂದಿದ್ದಾರೆ, RFO ಇದು ಆಫೀಸ್ನ ರೆನೋವೇಟ್ ಮಾಡ್ಕೊಂಬಂದಿದ್ದಾರೆ. ಇವರೆಲ್ಲ ಮಜಾ ಮಾಡಿಕೊಂಡು ನಮ್ಮ ಸಿಬ್ಬಂದಿ ಯಾರು ನಮ್ಮ ವಾಚರ್ಸ್ಗೆ ಎಂಥ ಉಳ್ಕೊಳ್ಳೋ ಜಾಗ ಅಂದರೆ ಅಲ್ಲಿ ನೀರು ಸುರ್ಕೊಂಬರುತ್ತೆ ಮಳೆ ಬಂದಾಗ, ಅವು ಕುಡಿಯೋಕ್ಕೆ ನೀರಿರಲ್ಲ, ವ್ಯವಸ್ಥೆನೇ ಇಲ್ಲ ಅಂದ್ಬಿಟ್ಟು ನಾವು ಬರ್ದಿದ್ಗೆ ನನ್ನ ಮೇಲೆ ರೇಗಿ ನಿನಗೆ ನೋಡ್ಕೋತೀನಿ ಅಂದ್ಬಿಟ್ಟು ಇವತ್ತು ನಾನು ಹೇಳೋದು ಸುಳ್ಳು ಅಂತ ಹೇಳಿದ್ದಾರೆ. ನಾನು ಪಬ್ಲಿಕ್ ಮುಂದೆ ಬರ್ತೀನಿ, ಸರ್ಕಾರ ಕೇಳ್ತಾ ಇದ್ದೀನಿ, ದಯವಿಟ್ಟು ಒಂದು ನಾರ್ಕೋ ಅನಾಲಿಸ್ಟ್ ಟೆಸ್ಟ್ ಮಾಡಿ. ನನಗೇನೆಂದರೆ ನಿನ್ನೆ ನಾನು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ರಿಜಿಸ್ಟರ್ ಮಾಡಿದ್ದೀನಿ, ಅದನ್ನು ಎಲ್ರಿಗೂ ಶೇರ್ ಮಾಡ್ತೀನಿ. ಅದು ಒಂದು ಪ್ರೋಬ್ ಆಗಲಿ. ನಾನು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಕೇಳ್ತಾ ಇದ್ದೇನೆ, ಇದನ್ನು ಸೀರಿಯಸ್ ಆಗಿ ಅಪ್ರೋಚ್ ಮಾಡಿ ಈ ದಾದಾಗಿರಿ ಎಲ್ಲ ನಡೆಯೋಕ್ಕೆ ಬಿಡಬೇಡಿ ನೀವು. ಈಗೇನೋ 4 ಜನ ಸೇರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರಂತೆ, ಮಾಡಲಿ, ಅವ್ರ ಒಪಿನಿಯನ್ ಕೊಟ್ಕೊಳ್ಳಿ. ಈಗ ನಾನೇನಾದ್ರು ಸುಳ್ಳು ಹೇಳಿದ್ದೀನಿ ಅಂದರೆ ನನ್ನ ಮೇಲೆ ನೀವು ಆ್ಯಕ್ಷನ್ ತಗೊಳ್ಳಿ. ಆ ಪ್ರಭಾಕರ್ಗೆ ನಾನು ಇವತ್ತು ಹೇಳಬೇಕಂದ್ರೆ ಈ ನಾಟಕ ಎಲ್ಲ ಬಿಟ್ಬಿಟ್ಟು ಕೆಲಸ ಮಾಡೋಕ್ಕೆ ಶುರು ಮಾಡು, ಫೀಲ್ಡ್ಗೆ ಹೋಗೋಕ್ಕೆ ಕರಿಬೇಕು ಈ ಮನುಷ್ಯನಿಗೆ. ನಾವು ಒಂದು ಸತಿ ಫೋನ್ ಮಾಡಿಬಿಟ್ಟು ಕುಂದಕೆರೆ ಒಳಗೆ ಒಂದು ರೇಂಜ್ ಒಳಗೆ JCB ಇಟ್ಕೊಂಡು ರೋಡ್ ಮಾಡ್ತಿದ್ದಾರೆ ಅಂದಾಗ ಯಾರು ನನಗೆ ಗೊತ್ತಿಲ್ಲ, ನನಗೆ ಕೊಡು ದಾಖಲೆ ಕೊಡು, ಅವ್ರ ಫೋನ್ ನಂಬರ್ ಕೊಡು, ನಾನು ಕಳಿಸ್ಕೊಟ್ಟಿದ್ದೀನಿ ಫೋಟೋಸು ಮತ್ತು ಫೋನ್ ನಂಬರ್ ಕಳಿಸ್ಕೊಟ್ಟಿದ್ದೀನಿ. ಅವ್ರು ಏನಾಗ್ತಿದೆ ಫೀಲ್ಡ್ಗೆ ಹೋಗಲ್ಲ, ಅಲ್ಲಿ ಡ್ರಾಮಾ ಆಡ್ಕೊಂಡು ಈ ಕೆಲವ್ರನ್ನ ಇಟ್ಕೊಂಡು ಬಂಡೀಪುರ RFO, ನಿಮ್ಮ GS ಬೆಟ್ಟ RFO ಇಟ್ಕೊಂಡು ACF Naveen ಜೊತೆ ಕೂತ್ಕೊಂಡು ನೀವು ಡ್ರಾಮಾ ಆಡ್ಕೊಂಡು ಕೂತೋದೆಲ್ಲ ನಡೆಯೋದಿಲ್ಲ. ನಾನು ಸರ್ಕಾರಕ್ಕೆ ಕೇಳೋದು, ಇವ್ರ ಮೇಲೆ ಪ್ರೋಬ್ ಮಾಡಿ, ಇವ್ರ ಅಸೆಟ್ಸ್ ಎಲ್ಲ ಚೆಕ್ ಮಾಡಿ, ಎಲ್ಲಿಂದ ಇವ್ರಿಗೆ ಇಷ್ಟು ದುಡ್ಡು ಬರುತ್ತೆ, ಏನೇನೋ ತೊಗೊಂಡಿದ್ದಾರೆ, ಲ್ಯಾಂಡ್ ತೊಗೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಕಾರ್ಕೊಂಡು ಮಾಡಲಿ, ಬಟ್ ಎಲ್ಲಿಂದ ಬಂತು ಅಂದ್ಬಿಟ್ಟು ಪ್ರೋಬ್ ಮಾಡಲಿ, ಯಾರು ದುಡ್ಡು ಹೋಗಿದೆ ಅಂದ್ಬಿಟ್ಟು. ಇದು ನಾನು ಆರೋಪ ಮಾಡ್ತಿರೋದು ಭಾಳ ಸ್ಟ್ರಾಂಗಾಗಿ ಮಾಡ್ತಾಯಿದ್ದೀನಿ. ನಾನು ಅದನ್ನು ಎದ್ದು ನಿಂತ್ಕೋತೀನಿ, ಅದು ಏನಿದೆಯೋ ಲೀಗಲ್ ಆ್ಯಕ್ಷನ್ ತೊಗೊಳ್ಳಿ, ನಾನು ನಿಂತ್ಕೊಂಡು ಮಾತಾಡ್ತೀನಿ ಇದ್ರ ಬಗ್ಗೆ. ಈಗ ಅವ್ರು ಹೇಳಿರೋದೇನು, ನಾನು ಅವರು ನನ್ನ ನೋಡ್ಕೋತೀನಿ ಅಂದಿದ್ದು ತಪ್ಪಾಗಿ ಹೇಳಿದ್ದೀನಿ ಅಂತಿದ್ದಾರೆ. ನ್ಯಾರ್ಕೋ ಅನಾಲಿಸ್ಟ್ ಟೆಸ್ಟ್ ಆಗಲಿ, ಮುಂದೆ ಎಲ್ಲರೂ ಬಂದು ಮಾತಾಡೋಣ. ಸೊ ನ್ಯಾರ್ಕೋ ಅನಾಲಿಸ್ಟ್ ಟೆಸ್ಟ್ ಒಳಗೆ ಗೊತ್ತಾಗತ್ತೆ ಯಾರು ಹೇಳಿರೋದು ಯಾರಿಲ್ಲ ಅಂದ್ಬಿಟ್ಟು. ಅದೇ ನಾನು ಸರ್ಕಾರಕ್ಕೆ ಕೇಳಿದ್ದೀನಿ, ಆ CDRನ ತರಿಸಿ, ಕಾಲ್ ಡೇಟಾ ರೆಕಾರ್ಡ್. ಅವ್ರು ಹೇಳಿಲ್ಲ ಅಂದರೆ ನಾನೇ ಫಸ್ಟ್ ಅಪಾಲಜಿ ಕೊಡ್ತೀನಿ, ಇಲ್ದರೆ ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಅಂತ ನಾನು ಕೇಳ್ಕೊತೀನಿ.